ಏನೇನು ಮಾಡಿದ್ರು ನಮ್ಮ ಸಿನಿಮಾ ನಮ್ಮ ಮಗು ಥರ ನಾವು ಯಾವಾಗಲೂ ಎಲ್ಲ ಇಷ್ಟಪಡ್ತೀವಿ. ಬಟ್ ಅಲ್ಟಿಮೇಟ್ಲಿ ಇದು ಜನಗಳಿಗೋಸ್ಕರ ಮಾಡೋದ್ರಿಂದ ಅವ್ರ ಅಭಿಪ್ರಾಯ ನಮ್ಗೆ ಮುಖ್ಯ ಆಗುತ್ತೆ. ತುಂಬ ಮಜಾ ಇತ್ತು. ರಾಜ್ ಬಿ ಶೆಟ್ಟಿ ಅವರು, ಉಪೇಂದ್ರ ಅವ್ರ ಜೊತೆ ಮಾಡೋದು ಭಾಳ ಮಜಾ ಇತ್ತು. ಯಾಕಂದ್ರೆ ಯಾವಾಗ ಹೇಳ್ತಾ ಇದ್ದೆ ಉಪೇಂದ್ರ ನನ್ನ ಫೇವ್ರೆಟ್ ಪರ್ಸನ್ ಅಂತ. ಯಾವಾಗ ಅಷ್ಟೇ ಉಪೇಂದ್ರ ನನ್ನ ಫೇವ್ರೆಟ್. ರಾಜ್ ಬಿ ಶೆಟ್ಟಿ ಅಷ್ಟೇ ಅಮೇಝಿಂಗ್. ಪ್ರಮೋದ್ ಅವರು ಇದ್ದಾರೆ. ಅರ್ಜುನ್ ಜನ್ಯ ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸುಧಾರಾಣಿ ಅವರು ಒಂದು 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 ಗೆಸ್ಟ್ ಆಗಿ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿತ್ತು. ನೋಡಿ ಅಲ್ಲಿ ಬಂದು ಅನುಭವಿಸ್ಬೇಕು. ರಮೇಶ್ ರೆಡ್ಡಿ ಅವರು, I think every ಎಲ್ಲ ಎಲ್ಲ ಕ್ರೆಡಿಟ್ ರಮೇಶ್ ರೆಡ್ಡಿ ಅವ್ರಿಗೆ ಹೋಗ್ಬೇಕು. ಯಾಕಂದರೆ ಇಂಥ ಒಂದು ಸಿನಿಮಾ ಕೈ ಹಾಕೋದು ದೊಡ್ಡ ವಿಷಯ. ಅದರಲ್ಲಿ ಇಂಟ್ರೆಸ್ಟ್ ತಗೊಂಡು ಆ್ಯಂಡ್ ಅರ್ಜುನ್ ಜನ್ಯ ಸ್ಕ್ರಿಪ್ಟಿಂಗ್ ಇರ್ಬೋದು. ಫಸ್ಟಿಂದ ಫಸ್ಟೇ ನಮಗೆ ಈ ಇದು ನೋಡೋಕ್ಕೂ ಮುಂಚೆ ನಾವು ಅನಿಮೇಷನ್ ನೋಡಿದ್ವಿ, ಇಡೀ ಸಿನಿಮಾ ತೋರಿಸಿದ್ರು. ಅದೇ ಇಂಟೆಲಿಜೆಂಟ್ ಅವರು. ಇವಾಗ ನೋಡ್ತೀನಿ, ನನಗೇನು ಗೊತ್ತಿಲ್ಲ, ಅವರು ಥರ್ಡ್ ಸಿಕ್ಸ್ ಅಂತ ಹೇಳ್ತಾ ಇದ್ದೆ. ಸಿನಿಮಾ ರಿಲೀಸ್ ಆದಮೇಲೆ ಅರ್ಜುನ್ ಜನ್ಯ ಎಲ್ಲೋ ಹೋಗ್ತಾರೆ ಇಲ್ಲಿ ಬಿ ಇದು ನಾನು ನಮ್ಮ ಪಿಕ್ಚರ್ ನಾನು ಹೇಳ್ತಿಲ್ಲ, ಬಟ್ ಆ್ಯಸ್ ಅನ್ ಅಭಿಮಾನಿಯಾಗಿ he has done a very good job, he has worked very hard and ನಾವೆಲ್ಲ ಬಂದು ವರ್ಕ್ ಮಾಡಿದ್ದೀವಿ ಅಷ್ಟೇ. But we have supported him and for him he should get a very good name ಅನ್ನೋದು ನನ್ನ ಆಸೆ. ಆ್ಯಂಡ್ ಪ್ರೊಡ್ಯೂಸರ್ ಅಮೇಝಿಂಗ್.
ಅಣ್ಣ, ಇಲ್ಲಿವರೆಗೂ
ಆ ಗೆಟಪ್ ಮಾಡಿದ ಚಿಂತನ್ ಅದಕ್ಕೆ ಅವ್ರ ಹೆಸರು ಹಾಂ ಚಿದು ಚಿದು ಅವರು ಹಾಂ ಮಂಗಳೂರಿನವ್ರು ಆ್ಯಕ್ಚುಲಾಗಿ ಬಾಂಬೆಲಿದ್ದಾರೆ.
ಚಿಂತನ್.
He did that fantastic job. ಅವರು ಅವ್ರು ಆಲ್ಮೋಸ್ಟ್ ಗೋಸ್ಟ್ ಎಲ್ಲ ಸಿನಿಮಾ ಬೈ ಬೈತು ನನಗೆ ಎಲ್ಲ ಪಿಕ್ಚರ್ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಅಮೇಝಿಂಗ್. ಇವಾಗ ಬೇಡ ಸಸ್ಪೆನ್ಸ್, ಬಂದು ನೋಡಿ ಸಿನಿಮಾದಲ್ಲಿ ಗೊತ್ತಾಗುತ್ತೆ.
ಅಣ್ಣ ಫುಲ್ ಕಂಟ್ರೋಲ್ ಮಾಡ್ತಾ ಇದಾರೆ ಇಮೋಷನ್ಸ್ ಎಲ್ಲ. ಆದ್ರೆ ಉಪ್ಪಿ ಸರ್ ರಿಯಲ್ ಸ್ಟಾರ್ ಅಲ್ಲ, ಅವ್ರು ರಿಯಲ್ ಆಗಿ ಹೇಳ್ತಾರೆ. ಸರ್, ನಿಮ್ಮ ಸಿನಿಮಾಗಳ.